ಹೆಸರನ್ನ ಭಾರತೀಯ ಜನತಾ ಪಾರ್ಟಿ ಹೊಂದಿರತಕ್ಕಂಥದ್ದು. ಆದ್ರೆ ನಮ್ಮ ವಿನಂತಿ ಏನಪ್ಪಾ ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿ ಕೇವಲ ಬೆರಳೆಣಿಕೆಯಷ್ಟು ಇರ್ತಕ್ಕಂತಹ ಸಂದರ್ಭದೊಳಗೆ ಈ ಪಕ್ಷವನ್ನ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದೊಳಗೆ ಅಧಿಕಾರಕ್ಕೆ ತರಲಿಕ್ಕೆ ಸನ್ಮಾನ್ಯ ಬೆಳ್ಳುಬ್ಬಿಯವರ ಶ್ರಮ ಭಾಳ ಐತಿ ಅಂತಕ್ಕಂಥದ್ದು ಪಕ್ಷ ಮುಖಂಡರಿಗೆ ಮತ್ತು ರಾಜ್ಯ ಮುಖಂಡರಿಗೆ ನಾ ಕಿವಿಮಾತವನ್ನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಎರಡು ಮೂರು M L A ಭಾರತೀಯ ಜನತಾ ಪಾರ್ಟಿ ಇದ್ದಾಗ, ವಿಜಯಪುರ ಜಿಲ್ಲೆ ಒಳಗೆ ಬಸನಗೌಡರು ಒಬ್ಬರೇ ಎಮ್ ಎಲ್ ಎ ಇದ್ದಾಗ, ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ತಮ್ಮದೇ ಆಗಿರ್ತಕ್ಕಂಥ ರೈತ ನಾಯಕರಾಗಿ, ಜನತಾ ಭಾರತೀಯ ಜನತಾ ಪಾರ್ಟಿಯಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಮತ್ತು ಇವತ್ತು ಬಾಗಲಕೋಟದೊಳಗೆ ತೋಟಗಾರಿಕಾ ಯೂನಿವರ್ಸಿಟಿ ಆಗ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಅವರು ತೋಟಗಾರಿಕಾ ಮಂತ್ರಿ ಒಳಗೆ ಮಾಡಿರ್ತಕ್ಕಂಥ ಸೇವೆ. ಇವತ್ತು ಕರ್ನಾಟಕ ಕ ವಿದ್ಯುತ್ ಒಳಗೆ ಸ್ವಾವಲಂಬಿ ಆಗ್ಬೇಕಪ್ಪ ಅಂತಂದ್ರೆ ಕೂಡಿಗೆ ಎನ್ ಟಿ ಪಿ ಸಿ ಅಂತಕ್ಕಂಥ ಉಷ್ಣ ವಿದ್ಯುತ್ ಸ್ಥಾವರವನ್ನ ಕೇಂದ್ರ ನಾಯಕರುಗಳಿಗೆ ಮನವರಿಕೆಯನ್ನು ಮಾಡಿ, ರಾಜ್ಯ ನಾಯಕರುಗಳಿಗೆ ಮನವರಿಕೆಯನ್ನು ಮಾಡಿ, ಆಗಿನ ಇಂಧನ ಮಂತ್ರಿ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರನ್ನ ಆ, ಮನವರಿಕೆಯನ್ನು ಮಾಡಿ ವಿಜಯಪುರ ಜಿಲ್ಲೆಗೆ ಅದನ್ನು ತಂದು ಇವತ್ತು ರಾಜ್ಯ ವಿದ್ಯುತ್ ಒಳಗೆ ಸ್ವಾವಲಂಬಿ ಆಗ್ಲಿಕ್ಕೆ ಅವ್ರ ಕೊಡುಗೆ ಬಹಳ ಅಪಾರ ಐತಿ ಅಂತಕ್ಕಂಥದ್ದು ರಾಜ್ಯ ನಾಯಕರಿಗೆ ಮನವರಿಕೆಯನ್ನು ಮಾಡ್ತಾ, ಇವತ್ತು ಆ, ಸುಮಾರು ಎಂಬತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಈ ಗಾಣಿಗ ಸಮಾಜ ಹೊಂದಿದ್ರು ಕೂಡ ಒಬ್ಬರು ಶಾಸಕರು ಭಾರತೀಯ ಜನತಾ ಪಾರ್ಟಿ ಒಳಗಿಲ್ಲ ಮತ್ತು ಒಬ್ಬರು ಕೂಡ ಎಮ್ ಎಲ್ ಸಿ ಇಲ್ಲ. ಅದಕ್ಕೆ ನಾವು ಮುಂದೆ ನಿಮಗೂ ಕೂಡ ಅಧಿಕಾರ ತಗೋಬೇಕಂತಕ್ಕಂಥ ಆಸೆ ಭಾರತೀಯ ಜನತಾ ಪಾರ್ಟಿಯವರಿಗೂ ಕೂಡ. ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದೊಳಗೆ ಅಧಿಕಾರದೊಳಗೆ ಅದ. ಆದ್ರೆ ಮುಂದೆ ನೀವು ಅಧಿಕಾರಕ್ಕೆ ಬರ್ಬೇಕಪ್ಪ ಅಂತಂದ್ರೆ ಗಾಣಿಗ ಸಮಾಜದ ಒಳಗ ಭಾರತೀಯ ಜನತಾ ಪಾರ್ಟಿ ಆ, ಇಂದ ಆ, ಈ ಸಮಾಜದವರು ಒಬ್ಬ ಮುಖ್ಯವಾಗಿರ್ತಕ್ಕಂಥ ವಾಹಿನಿಗೆ ತರ್ತಕ್ಕಂಥ ಲೀಡರ್ ಭಾರತೀಯ ಜನತಾ ಪಾರ್ಟಿಯವರಿಗೆ ಅವಶ್ಯ ಐತಿ. ಅಂಥವ್ರು ಬೆಳ್ಳುಬ್ಬಿಯವರು ಕೂಡ ಇವತ್ತು ಆ, ಏನು ಇಪ್ಪತ್ನಾಲ್ಕು ಕ್ಷೇತ್ರದೊಳಗೆ ಪ್ರತಿ ಕ್ಷೇತ್ರದೊಳಗೂ ಕೂಡ ಲೋಕಸಭಾ ಚುನಾವಣೆ ಒಳಗ ಈ ಸಮಾಜ ಮತ್ತು ಇನ್ನುಳಿದ ಸಮಾಜವನ್ನ ಆ, ಏನು ಓಟ್ಗಳನ್ನ ಭಾರತೀಯ ಜನತಾ ಪಾರ್ಟಿ ತರಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಅದಕ್ಕೆ ಏನು ಈ ಎಮ್ ಎಲ್ ಸಿ ಚುನಾವಣೆ ನಡೆದಾವ, ಅದು ಖಂಡಿತವಾಗ್ಲೂ ಕೂಡ ವಿಜಯೇಂದ್ರ ಅವರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಜೆ ಪಿ ನಡ್ಡಾ ಅವರಿಗೆ, ಮೋದಿ ಸಾಹೇಬರಿಗೆ ಮತ್ತು ಅಮಿತ್ ಶಾ ಅವರಿಗೆ ವಿನಂತಿ ಏನಪ್ಪಾ ಅಂತಂದ್ರೆ, ನೀವು ಕೂಡ ಆ, ಇನ್ನೂ ಅಧಿಕಾರ ಏನು ಪಡಿಬೇಕಂತಕ್ಕಂಥ ಮಹದಾಶೆ ನಿಮ್ದು ಏನು ಅದ, ಅದಕ್ಕೆ ಇದಕ್ಕೆ ಹೆಗಲು ಕೊಡ್ಲಿಕ್ಕೆ ಬ- ಯಾಕಪ್ಪ ಅಂತಂದ್ರೆ ಇವತ್ತು ಆ, ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆ ಒಳಗ ಆ, ಲಕ್ಷ್ಮಣ್ ಸವದಿ ಅವರಿಗೆ ನಾವು ಟಿಕೆಟ್ ತಪ್ಪಿ ಒಂದು ಕಡೆ ಆ ಪ- ಸಮಾಜ ಬೋಟ್ ಬಂದಿಲ್ಲ ಅಂತಕ್ಕಂಥ ಕೊರಗು ಕೂಡ ಜ- ಭಾರತೀಯ ಜನತಾ ಪಾರ್ಟಿ ನಾಯಕರಲ್ಲಿ ಐತಿ. ಆದ್ರೆ ಹೊಳ್ಳಿ ಶೇಕಡ ನೂರಕ್ಕೆ ನೂರು ಪರ್ಸೆಂಟು ಗಾಣಿಗ ಸಮಾಜ, ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಜಿಯವರು ಕೂಡ ಗಾಣಿಗ ಸಮಾಜದವರು ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಮನವರಿಕೆ ಅದ. ಹೊಳ್ಳಿ ನೀವು ಆಗ್ಬೇಕಪ್ಪ ಅಂತಂದ್ರೆ ಸನ್ಮಾನ್ಯ ಬೆಳ್ಳುಬ್ಬಿ ಅವರಿಗೆ ಎಮ್ ಎಲ್ ಸಿ ಅನ್ನು ಕೊಟ್ಟು ಈ ಸಮಾಜ ಮತ್ತು ರಾಜ್ಯದೊಳಗೆ ಬಿಜೆಪಿ ಅಧಿಕಾರಕ್ಕೆ ಬರ್ಲಿಕ್ಕೆ ಅವರನ್ನ ಸದ್ಬಳಕೆ ಮಾಡಿಕೊಂಡು ಆ ಭಾರತೀಯ ಜನತಾ ಪಾರ್ಟಿ ಬೆಳೆಸಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡ್ರಿ ಅಂತ ಹೇಳಿ ರಾಜ್ಯ ನಾಯಕರುಗಳಿಗೆ, ರಾಷ್ಟ್ರೀಯ ನಾಯಕರುಗಳಿಗೆ ವಿನಂತಿ ಪೂರ್ವಕವಾಗಿ ಈ ಸಂದರ್ಭದೊಳಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಕಾಂಗ್ರೆಸ್ನಿಂದ ಯಾಕೆ ಬೇಡ ಸ್ವಾಮೀಜಿಗಳು?
ಕಾಂಗ್ರೆಸ್ನಿಂದನೂ ಈಗ ಬೇಡ ಅಂತ ನಾವೇನು ಅಂದಿಲ್ಲ, ಅವರು ಕೂಡ ಕೊಡ್ಬೋದು ನಮ್ಮ ಸಮಾಜ.
ಅಲ್ಲ, ಕಾಂಗ್ರೆಸ್ಗೂ ನೀವು ಕೇಳಬಹುದಲ್ಲ, ಬಿ ಜೆ ಪಿನೇ ಯಾಕೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದೀರಿ?
ನಾವು ಕಾಂಗ್ರೆಸ್ಸಿಂದನೂ ಕೇಳ್ತೇವ್ರಿ.
ಕಾಂಗ್ರೆಸ್ನಿಂದ ಕೇಳ್ತೀರಿ
ಅವರು ನಮ್ಮ ಸಮಾಜದವರಿಗೆ ಕಾಂಗ್ರೆಸ್ ಅವ್ರ ಲೀಡರ್ ಇದ್ದವ್ರಿಗೆ ಅವ್ರಿಗೆ ಕೊಡ.
ಅವ್ರು ಕೇಳೋರು ಅವ್ರು ಕಾಂಗ್ರೆಸ್ದವ್ರು ಕಾಂಗ್ರೆಸ್ದವ್ರು ಕೇಳ್ತಾರೆ. ನಾವು ಬಿಜೆಪಿ ಅವರು ಇದ್ದು ಬಿಜೆಪಿ ಮನುಷ್ಯಗೆ ನಾವು ಎಮ್ ಎಲ್ ಸಿ ಕೇಳಬೇಕು.
ಅಂದ್ರೆ ನೀವು ಬಿ ಜೆ ಪಿಯವ್ರ ಜೊತೆ ಬಂದಿದ್ದೀರಿ ಸ್ವಾಮೀಜಿ, ಅವ್ರು ಹೇಳ್ತಾ ಇದ್ದಾರಲ್ಲ.
ಏನಿಲ್ಲ, ಹಂಗೇನಿಲ್ರಿ. ಬಿಜೆಪಿ
ನಾವು ಪಕ್ಷಾತೀತ ನಾವು ಬಂದೇವು ಸಮಾಜದ
ಪಕ್ಷಾತೀತವಾಗಿ ಬಂದಿದ್ದಾರೆ ಸ್ವಾಮೀಜಿಯವರು, ನಾವು ಬಿಜೆಪಿದವರು,
ಹಾಂ ಹಾಂ ಹಂಗಲ್ಲ, ಬಿ ಜೆ ಪಿಯಿಂದ ಮಾಡ್ತಾ ಇದ್ದೀರೋ ಅಥವಾ ಸ್ವಾಮೀಜಿಗಳ ಕಡೆಯಿಂದ ಆಗ್ತಾ ಇದೆಯೋ ಇದು?
ಆ
ಭಾರತೀಯ ಜನತಾ.
ಇದು
ಸಮಾಜದ ಬಿಜೆಪಿ ಒಳಗಿರುವ ಬಿಜೆಪಿ ಕಾರ್ಯಕರ್ತರು ಸಮಾಜದೊಳಗಿರುವಂಥವ್ರು ಎಲ್ಲರೂ ಕೂಡ ಮಾಡಬೇಕು.
ಬಿ ಜೆ ಪಿ ಕಾರ್ಯಕರ್ತರು ಅಂದ್ರೆ
ಈಗ ರೀ ಸರ, ಈಗ ಏನಿರ್ತೈತಿ, ಇವರೆಲ್ಲ ಭಾರತೀಯ ಜನತಾ Party ಒಳಗೆ ಅದಾರ,
Sir, mobile mobile camera.
ಹ್ಞೂ ಹ್ಞೂ
ಇವರೆಲ್ಲ ಭಾರತೀಯ ಜನತಾ ಪಾರ್ಟಿ ಒಳದಾರ. ನಾವು ಸಮಾಜದಿಂದ ಹೇಳಕತ್ತೀವಿ ಭಾರತೀಯ ಜನತಾ ಪಾರ್ಟಿ ಅವ್ರು ಅಷ್ಟ ಬಂದಾರ.
ಹಾಂ,
ಈಗ ಮುಂದೆ ಕಾಂಗ್ರೆಸ್ದವ್ರು ಬಂದಾಗ ಇವ್ರು ಬರಂಗಿಲ್ಲ, ಆ ಕಾರ್ಯಕರ್ತರು ಬಂದಿರ್ತಾರೆ. ಈಗ ನಮ್ಮ ಸಮುದಾಯದವರು ಕಾಂಗ್ರೆಸ್ ಜೊತೆನೂ ಅದಾರ, ಬಿಜೆಪಿ ಜೊತೆನೂ ಅದಾರ. ಅವ್ರ ಲೀಡರ್ ಬಂದಾಗ ಅವ್ರು ಹೋಗ್ತಾರ, ಇವ್ರ ಲೀಡರ್ ಬಂದಾಗ ಇವ್ರು ಅಷ್ಟೇ.
ಅಂದ್ರೆ ನೀವು ನಿಮ್ಮ ಆಗ್ರಹ ಏನು, ಎರಡೂ ಪಕ್ಷದಲ್ಲಿ ಕೊಡ್ಬೇಕಂತದನು, ಬರೀ ಬಿ ಜೆ ಪಿ ಅಷ್ಟೇ ಕೊಡ್ಬೇಕಂತದಂತ
ನಾವು ಬಿಜೆಪಿ ಅವರು ಬಿಜೆಪಿಗೆ ಇವ್ರಿಗೆ ಕೊಡ್ರಿ ಅಂತ ನಮ್ದು ಒತ್ತಾಯ ಇದೆ.
ನಿಮ್ದಲ್ಲ ಸರ್, ಸ್ವಾಮೀಜಿಯವರಿಗೆ.
ಇಲ್ಲ, ಅವರು ಅವರು ಅವ್ರಿಗೇನ್ ನಾವು ಕೊಡಬೇಡ ಅಂತ ಹೇಳಂಗಿಲ್ಲ, ಅವ್ರಿಗೂ ಕೊಡ್ಲಿ. ಆದ್ರೆ ಬಿಜೆಪಿ ಒಳಗ ಇವ್ರು ಮೊನ್ನೆ ವಿಧಾನಸಭೆ ಒಳಗೆ ಆರಿಸಿ ಬಂದಿದ್ರೆ ನಾವೇನ್ ಕೊಡಂತ ಕೇಳ್ತಿದ್ದಿಲ್ಲ. ಮೊನ್ನೆ ಚುನಾವಣೆ ಒಳಗೆ ಅವ್ರಿಗೆ ಸ್ವಲ್ಪ ಸೋಲಾತು. ಮತ್ತು ಇವರು ರಾಷ್ಟ್ರೀಯ ನಾಯಕರು ಮತ್ತು ಮೊನ್ನೆ ಲೋಕಸಭಾ ಚುನಾವಣೆ ಒಳಗೆ ಗೆಲುವಿಗಾಗಿ ಕಾಂಗ್ರೆಸ್ ಅಂತ ಅಂತಂದ್ರೆ ನಿಮಗೆ ನಾ ಹೇಳ್ಬೇಕಂದ್ರೆ ಲಕ್ಷ್ಮಣ ಸವದಿ ಅವರು ಬಿಜೆಪಿ ಅವರು ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಕಾಂಗ್ರೆಸ್ಗೆ ಹೋದ್ರು. ಮತ್ತ ಅವ್ರು ಹೋಗಿದ್ದಕ್ಕೆ ಮತ್ತು ಅಧಿಕಾರಕ್ಕೆ ಬರೋದಕ್ಕೆ ಎರಡೂ ಸ್ವಲ್ಪ ಕೂಡಿ ಸ್ವಲ್ಪ ಬಿಜೆಪಿಯಿಂದ ಗಾಣಿಗ ಸಮಾಜ ದೂರ ಆತು ಅಂತಕ್ಕಂಥದ್ದು ಇಂಟೆಲಿಜೆನ್ಸಿ ರಿಪೋರ್ಟ್ ಒಳಗೆ ಬರ್ತಾ ಇತ್ತು. ಅದಕ್ಕೆ ಅದನ್ನ ಹೊಳ್ಳಿ ನೀವು ತರಬೇಕಪ್ಪ ಅಂತಂದ್ರೆ ನಮ್ಮ ಸಮುದಾಯದೊಳಗೆ ಅಧಿಕಾರ ಕೊಟ್ರೆ ನಮ್ಮ ಸಮಾಜದ ಯುವಕರಿಗೆ, ಸಮಾಜದವರಿಗೆ ಒಂದು ಅಭಿಮಾನ ಬರ್ತೈತಿ, ಈ ಸಮ ಇದ್ರೊಳಗೆ ಕೊಡಕತ್ತಾರ ಅಂತ.
ಅಂದ್ರೆ ಬಿ ಜೆ ಪಿಗೆ ಲಾಸ್ ಆಗಿದೆ ಅಂತೀರಿ ನೀವು?
ಲಾಸ್ ಆಗೈತಂತ ಇಂಟೆಲಿಜೆನ್ಸಿ ರಿಪೋರ್ಟ್ ಒಳಗೆ ಎಲ್ಲ ನೀವು ಬರ್ದಿದ್ರಲ್ಲ ಮೊನ್ನೆ ಪೇಪರ್ ಒಳಗೆ ಓದಿ ನಾ ಹೇಳಕತ್ತೀನಿ.
ಹ್ಞೂ ಹ್ಞೂ
ಈಗ ಟಿಕೆಟ್ ಕೊಡದೇ ಇದ್ರೆ ಮುಂದಿನ
ನೋಡೋಣಲ್ರಿ, ಈಗ ಹೇಳ ಆಗ್ರಹ ಮಾಡಾಕತ್ತೇವು, ಕೊಡ್ಲಿಲ್ಲ ಅಂದ್ರೆ ಮುಂದೆ ಅದ್ರ ಬಗ್ಗೆ
ಅಂದರೆ ಈ ಈ ಕಳೆದ ಬಾ ಬಾರಿ ಏನು ಗಾಣಿಗ ಸಮುದಾಯಕ್ಕೆ ಕೆಲವೊಂದು ಲೋಕಸಭಾ ವಿಧಾನಸಭಾ ಎಲೆಕ್ಷನ್ನಲ್ಲಿ ಟಿಕೆಟ್ಗಳು ಕೊಡಲಿಲ್ಲ, ಅದು ಅದು
ಕೊಟ್ಟಾರ. ರಮೇಶ್ ಭೂಸ್ನೂರ್ ಕೊಟ್ರ, ಬೆಳಗ್ಗವ್ರಿಗೆ ಕೊಟ್ರ.
ಇಂಡಿ ಭಾಗದಲ್ಲೂ ಕೊಟ್ಟಿಲ್ಲ. ಹಾಗಾಗಿ ಈ ಲೋಕಸಭೆಗೆ ಅದು ಹೊಡೆದು ಕೊಡ್ತದೆ ಅಂತಕ್ಕಂಥದ್ದು ಕೆಲವೊಂದು ಮೂಲಗಳ ಪ್ರಕಾರ ಹೇಳಿದ್ರು.
ಹಾ,
ಅದು ಕಾರ್ಯಪ್ರವೃತ್ತ ಆಗಿದೆಯಾ? ಹಾಗಾಗಿ ಎಲ್ಲೋ ಒಂದು ಕಡೆ ಗಾಣಿಗ ಸಮುದಾಯವನ್ನು ನಿಷ್ಕಾಳಜಿತನ ಮಾಡಿದೆ ಬಿ ಜೆ ಪಿ ಅಂತೀರಿ.
ಏನ್ ನಿಷ್ಕಾಳಜಿತನ ಏನ್ ಮಾಡಿಲ್ಲ, ಆದ್ರೆ ಹಂಗ ಬಿಂಬ್ಸ್ಯಾರ ಅದನ್ನಷ್ಟೇ, ಬಿಂಬಿಸಿದಾರ ಅಷ್ಟೇ.
ಹ್ಞೂ ಬಿಂಬ್ಸ್ಯಾರ.
ಅದರಿಂದ ಏನ ಪರಿಣಾಮ ಏನಾಗಿಲ್ಲ. ಆದ್ರೆ ಇದು ಇದೇ ಈ ಸರಿನೇ ಲೋಕಸಭಾ ಚುನಾವಣೆ ಒಳಗೆ ನಿಮ್ಗೆಲ್ಲ ಗೊತ್ತಾಗ್ತದೆ ನಾಲ್ಕನೇ ತಾರೀಕಿಗೆ.
S K Bellubbi ಅವರು ಹುಟ್ಟು ಹೋರಾಟಗಾರರು. ಮಂಡಲ ಪಂಚಾಯತಿ ಅಧ್ಯಕ್ಷ ಹುದ್ದೆಯಿಂದ ಮಿನಿಸ್ಟರ್ ಆಗುವವರೆಗೂ ಬೆಳೆದಂತ ಹುಟ್ಟು ಹೋರಾಟಗಾರರು. ಅವರು ಜಿಲ್ಲೆಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ತಮ್ಮ ತಮ್ಮದೇ ಆದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸಮಾಜದಲ್ಲಿ ಇವರಷ್ಟು ದಿಟ್ಟತನದಿಂದ ಹೋರಾಟ ಮಾಡಿದಂಥ ವ್ಯಕ್ತಿಗಳು ಬಹಳ ಸಿಗುವುದು ವಿರಳ. ಅವರು ಹೊಟ್ಟಿ ಕೋಲಾರ ಸೇತುವೆ ಒಂದು ಮೂರು ಕಿಲೋಮೀಟರ್ ಸೇತುವೆಯನ್ನ ಇಂಡಿಯಾದಲ್ಲೇ ನಂಬರ್ ಟೂ ಉದ್ದವಾಗಿರುವಂಥ ಸೇತುವೆಯನ್ನ ಆಗಲಿಕ್ಕೆ ಅವರೇ ಕಾರಣ. ರಾಷ್ಟ್ರೀಯ ಹೆದ್ದಾರಿಯ ಕೇಂದ್ರ ಮಂತ್ರಿಗಳಾದ ಖಂಡೂರಿ ಅವರನ್ನು ಕರ್ಸೋ ಕರ್ಕೊಂಡ್ಬಂದು ಮಂಜೂರು ಮಾಡಿಸಿ ಅವ್ರಿಗೆ ಕರ್ಕೊಂಡ್ಬಂದು ಭೂಮಿ ಪೂಜೆಯನ್ನು ಮಾಡಿಸಿದ್ರು ಕೋಲಾರದಲ್ಲಿ. ಅದೇ ರೀತಿಯ ರೋಡನ್ನ ನ್ಯಾಷನಲ್ ಹೈವೇ ಆಗಿ ಪರಿವರ್ತನೆ ಮಾಡಿದ್ರು. ಸಮಾಜಕ್ಕಾಗಿ ಅವರ ಕೊಡುಗೆಗಳು ಬಹಳ ಅದಾವ. ಅವರು ಬಿಜೆ ಭಾರತೀಯ ಜನತಾ ಪಕ್ಷಕ್ಕೆ ಮೂರು ಸಲ ಅಧ್ಯಕ್ಷರಾಗಿ, ಮೂರು ಅವಧಿಗೆ ಅಧ್ಯಕ್ಷರಾಗಿ, ಶಾಸಕರಾಗಿ, ಮಿನಿ ಮಂತ್ರಿಗಳಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗಲ್ಲದೆ ಸಮಾಜದಲ್ಲಿ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಹೊಂದಿದಂಥ ವ್ಯಕ್ತಿಗಳದಾರ. ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ದಯವಿಟ್ಟು ಬಿಜಾಪುರ ಜಿಲ್ಲೆಯಲ್ಲಿ ಗಾಣಿಗ ಸಮಾಜ ಚುನಾವಣೆಯಲ್ಲಿ ನಿರ್ಣಾಯಕ ನಿರ್ಣಾಯಕ ಪಾತ್ರ ವಹಿಸ್ತದೆ. ಗಾಣಿಗ ಸಮಾಜ ಈ ಸಲ ನಡೆದ ಲೋಕಸಭಾ ಚುನಾವಣೆಯಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷದಿಂದ ಇತ್ತು. ಇದಕ್ಕೆ ನಾನೇ ಹೇಳ್ಬೇಕಂದ್ರೆ ನಿಜ ನಿಜ ಇದರಲ್ಲೇ ಹೇಳ್ಬೇಕಂದ್ರೆ ರಿಕಾರ್ಡ್ ಪ್ರಕಾರ ಹೇಳ್ಬೇಕಂದ್ರೆ ಎಲ್ಲೆಲ್ಲಿ ಗಾಣಿಗ ಸಮಾಜ ಓಟ ಇದು ಅದಾವ, ಜನಸಂಖ್ಯೆ ಹೆಚ್ಚದ, ಅಲ್ಲೇ ನೂರಕ್ಕೆ ಎಂಬತ್ತು ತೊಂಬತ್ತು ಇದು ರಿಕಾರ್ಡ್ ಆದದ್ದು ನಾನು ತೋರಿಸ್ಕೊಡ್ತೀನಿ. ಎಲ್ಲಿ ಗಾಣಿಗ ಸಮಾಜ ಅದ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಅದ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ, ಸನ್ಮಾನ್ಯ ವಿಜಯೇಂದ್ರ ಅವರಲ್ಲಿ, ಸನ್ಮಾನ್ಯ ಆರ್ ಅಶೋಕ್ನವರಲ್ಲಿ ಹಾಗೂ ಕೇಂದ್ರದ ಹೈಕಮಾಂಡ್ ಆದಂಥ ಜೆ ಪಿ ನಡ್ಡಾ ಅವರಲ್ಲಿ, ಅಮಿತ್ ಶಾ ಅವರಲ್ಲಿ, ಮೋದಿ ಅವರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ, ಅವರಿಗೂ ಕೂಡ ನಾವು ಒತ್ತಾಯಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಸ್ ಕೆ ಬೆಳ್ಳುಬ್ಬಿ ಅವರನ್ನ ಈಗ ಈಗ ನಡೆದಂಥ, ಈಗ ಡಿಕ್ಲೇರ್ ಆಗಿರುವಂಥ, ಘೋಷಣೆ ಆಗಿರುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೊಟ್ಟು ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಏನು ಆಯ್ಕೆ ಆಗ್ತಿದ್ದ ಆಗ್ಲಿಕ್ಕೆ ಈಗ ಏನು ಘೋಷಣೆ ಮಾಡಿದಾರ ಹನ್ನೊಂದು ಸೀಟ್ಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮೂರು ಸೀ ಸೀಟ್ ಆಗ್ಬೋದು, ಜೆ ಡಿ ಎಸ್ಗೆ ಒಂದು ಸೀಟ್ ಆಗ್ಬೋದು, ಒಟ್ಟು ಟೋಟಲ್ ನಾಲ್ಕು ಸೀಟ್ ಇವ್ರಿಗೆ ಬರ್ತದೆ. ಅದರಲ್ಲಿ ಮೂರು ಸೀಟ್ನಲ್ಲಿ ಎಸ್ ಕೆ ಬೆಳ್ಳುಬ್ಬಿ ಬೆಳ್ಳುಬ್ಬಿ ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟರು ಅವರನ್ನು ಎಮ್ ಎಲ್ ಸಿ ಮಾಡಿದ್ದೇ ಆದಲ್ಲಿ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಜಾಗೃತಗೊಳಿಸುವುದರಲ್ಲಿ ಸಂಶಯವಿಲ್ಲ. ಗಾಣಿಗ ಸಮಾಜ ಸದಾ ಬಿಜೆಪಿ ಹಿಂದಿದೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಬೆಂಬಲಿಸ್ತಾ ಬಿಜೆಪಿಯನ್ನು ಬೆಂಬಲಿಸ್ತಾ ಬಂದಿದ್ದೀವಿ. ಕಾರಣ ಮೋದಿಯವರು ಸದೃಢ ಸರ್ಕಾರ, ದೇಶ ಮೋದಿಯವರಲ್ಲಿರುವ ದೇಶ ಪ್ರೇಮ, ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಹಿಂದುತ್ವ ಅಜೆಂಡಾ, ಅವರು ಮಾಡಿರುವ ದೇಶದ ಅಭಿವೃದ್ಧಿ, ಯಡಿಯೂರಪ್ಪನವರು ವಿಜೇಂದ್ರ ಅವರು ಪಕ್ಷದ ಸಂಘಟನೆಗಾಗಿ, ಪಕ್ಷಕ್ಕಾಗಿ, ರಾಜ್ಯಕ್ಕಾಗಿ ದುಡಿದಿದ್ದಂಥ ಎಲ್ಲ ವಿಷಯವನ್ನು ಗಮನಕ್ಕೆ ತೆಗೆದುಕೊಂಡು ನಾವು ಭಾರತೀಯ ನಾವು ಗಾಣಿಗ ಸಮಾಜ ಭಾರತೀಯ ಇದು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ತಾವು ಎಲ್ಲರಲ್ಲಿ ವಿನಂತಿ, ಹೈಕಮಾಂಡು ಮತ್ತು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಲ್ಲಿ, ಎಲ್ಲ ಧುರೀಣರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ ಎಮ್ ಎಲ್ ಸಿ ಮಾಡಿ ಅವ್ರನ್ನ ಜಯಿಸಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ದೇ ಆದರೆ ನಾವೆಲ್ಲರೂ ಸದಾ ಭಾರತೀಯ ಜನತಾ ಪಕ್ಷದ ಬೆಂಗಾಲ್ ಬೆಂಗಾವ ಬೆಂಗಾವಲಾಗಿ ನಿಲ್ಲುವುದರಲ್ಲಿ ಏನು ಸಂಶಯ ಇಲ್ಲ ಅಂತ ಹೇಳಿ ನಾನು ಹೇಳ್ಕೊ ಕೇಳಿ ಹೇಳ್ಬೋದು, ಅವರಿಗೆ ವಿನಂತಿಸ್ತೇನೆ.
ಅಲ್ಲ, ಈಗ ನಿಮ್ಮ ಸಮಾಜದವರೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ ಮಾಡಿದೆ. ಹಾಗಾಗಿ ಈ ಬಾರಿ ಗಾಣಿಗರ ಸಮುದಾಯ ಎಲ್ಲ ಆ, ಕಾಂಗ್ರೆಸ್ ಕಡೆ ಹೋಗಿದೆ ಅಂತಕ್ಕಂಥದ್ದು ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ ಹೇಳ್ತಾರೆ.
ಇಡೀ ಜಿಲ್ಲೆಯಲ್ಲಿ ಗಾಣಿಗ ಸಮಾಜದವರಿಗೆ ಒಬ್ಬರಿಗೆ ಅವರು ಟಿಕೆಟ್ ಕೊಟ್ಟಿಲ್ಲ.
ಈ
ಭಾರತೀಯ ಜನತಾ ಪಕ್ಷ ಇಬ್ಬರಿಗೆ ಟಿಕೆಟ್ ಕೊಡ್ತು, ರಮೇಶ್ ಭೂಸೂರ್ನವರ, ಬೆಳ್ಳುಬ್ಬಿಯವರನ್ನು. ಅಷ್ಟೇ ಅಲ್ಲೇ ನರೇಂದ್ರ ಮೋದಿ ಅವರು ಗಾಣಿಗ ಸಮಾಜ ಇರುವುದರಿಂದ ಸಂಪೂರ್ಣ ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸುತ್ತೆ. ಇದರಲ್ಲಿ ನಿಸ್ಸಂಶಯ. ನಾನು ಆಗಲೇ ಹೇಳೋದಲ್ಲ, ಏ ಆ ಊರಲ್ಲಿ ಗಾಣಿಗ ಸಮಾಜ ಇದ್ದ ಅಲ್ಲಿ ನೀವು ಚೌಕಸಿ ಮಾಡ್ಕೊಳ್ಳಿ, ಪಕ್ಕದ ಬೇರೆ ಸಮಾಜದ ಊರಲ್ಲಿ ನೋಡ್ಕೊಳ್ಳಿ, ಅಲ್ಲಿ ಏನು ರೆಕಾರ್ಡ್ ಆಗ್ಯದ, ಇಲ್ಲಿ ಎಷ್ಟು ವೋಟಿಂಗ್ ಆಗ್ಯದ ಅನ್ನೋದು, ಭಾರತೀಯ ಜನತಾ ಪಕ್ಷ ಪರವಾಗಿ ಎಷ್ಟು ವೋಟಿಂಗ್ ಆಗ್ಯದ ಅಂತ ನೀವು ನಾಳೆ ತಿಳ್ಕೊಬೋದು.
ಅಂದಾಜು ಎಷ್ಟು ಪರ್ಸೆಂಟೇಜ್ ಆಗಿದೆ ಸರ್ ನೀವು ನಿಮ್ಮ ಈ ನಮ್ಮ ಜಿಲ್ಲೆಯಲ್ಲಿ?
ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಗಾಣಿಗ ಸಮಾಜ ತೊಂಬತ್ತೊಂಬತ್ತೈದು ಪರ್ಸೆಂಟ್ ಬಿಜೆಪಿಗೆ ಆಗಿದೆ ಗಾಣಿಗ ಸಮಾಜ. ಉಳಿದೆಲ್ಲ ಎವರೇಜ್ ತೆಗೆದ್ರೆ ಎಪ್ಪತ್ತು ಎಂಬತ್ತು ಆಗ್ಬೋದು, ಎಲ್ಲ ಟೋಟಲ್ ಎವರೇಜ್ ತೆಗೆದ್ರೆ. ಆದರೆ ಗಾಣಿಗ ಸಮಾಜ ಮಾತ್ರ ಎಂಬತ್ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಜನ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ.
ರೈಟ್.
ಹಾ, ತೋಟಗಾರಿಕೆ ವಿಶ್ವವಿದ್ಯಾಲಯ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ತಂದರು. ಹುಬ್ಬಳ್ಳಿ ಬಿಜಾಪುರ ಹೈವೇ ಮಾಡಿದರು. ಎಂಟು ತಾಲೂಕುಗಳನ್ನು ಮಾಡಿದ್ರು ಜಿಲ್ಲೆಯಲ್ಲಿ. ಮೊಟ್ಟ ಮೊದಲೇ ಬಿಜಾಪುರ ಜಿಲ್ಲೆಗೆ ಎಂಟು ತಾಲೂಕುಗಳನ್ನು ಮಾಡಿಸಿದಂಥ ವ್ಯಕ್ತಿ. ತಮ್ಮದೇ ಕೋಲಾರ ಜಿಲ್ಲೆಯನ್ನು ಹಿಂದೆ ಉಳಿಸಿ ನಿಡಗುಂದಿ ಹೋರಾಟ ಮಾಡೋರಿಗೆ ಬೆಂಬಲಿಸಿ ಆಯ್ತಪ್ಪ ನಿಮಗೆ ಮೊದಲು ತಾಲೂಕು ಡಿಕ್ಲೇರ್ ಮಾಡ್ತೇವೆ ಡಿಕ್ಲೇರ್ ಮಾಡಿದವರು. ಅವರಲ್ಲಿ ಸ್ವಜನ ಪಕ್ಷಪಾತ ಇಲ್ಲ. ತಮ್ಮದೇ ಊರ ಜಿಲ್ಲಾ ಆಗಲಿ ತಾಲೂಕಾಗಲಿ ಅನ್ನೋದು ಅವರಲ್ಲಿ ಭಾವನೆ ಇಲ್ಲ. ಪಕ್ಕದವರು ಮೊದಲು ಅವರಿಗೆ ತೃಪ್ತಿಪಡಿಸಿ ಆಮೇಲೆ ಕೋಲಾರ ತಾಲೂಕು ಮಾಡ್ಕೊಳ್ಳೋಂತ ಅವ್ರು ವಿಚಾರ ಮಾಡಿ ಕೋಲಾರ ತಾಲೂಕು ಮಾಡ್ಕೊಂಡಿದ್ದಾರೆ. ಅಂತ ನಿಷ್ಪಕ್ಷಪಾತ ಮನುಷ್ಯರದಾರ.
ಒಂದು ವೇಳೆ ಕೊಡದೇ ಇದ್ರೆ ಏನು ನಿಮ್ಮ ನಿಲುವು ಏನು?
ಕೊಡದೇ ಇದ್ರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಅಖಂಡ ನಾವು ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷ ಹಿಂದೆ ಇದೆ. ಆದ್ರೆ ನಮಗೆ ಇನ್ನಷ್ಟು ಇನ್ಸ್ಪಿರೇಷನ್ ಅಂದ್ರೆ ನಮಗೆ ಇನ್ನಷ್ಟು ಸ್ಫೂರ್ತಿ ಸಿಗ್ತದೆ. ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ನಮ್ಗೆ ಸ್ಫೂರ್ತಿ ಸಿಗ್ತದೆ, ನಮ್ಮ ಹೆಲ್ಪ್ ಆಗ್ತದೆ.
ರಾಜ್ಯಾದ್ಯಂತ ಸಂಘಟನೆ ಮಾಡಕ್ಕೆ ಹೆಲ್ಪ್
ನಾವು ನಮ್ಮ ವಿರೋಧ ಪಕ್ಷವಾದ ಕಾಂಗ್ರೆಸ್ದವರಿಗೆ ಉತ್ತರ ಕೊಡಕ್ಕೆ ಅನುಕೂಲ ಆಗ್ತದೆ. ಹಾ, ನಾವು ಸೋತ್ರು ಸಹಿತ ನಮ್ಮ ಎರಡು ಸೀಟ್ ಕೊಟ್ಟಿದ್ದು ನಮ್ಮ ಪಕ್ಷ ಕೊಡ್ತು. ಇವಾಗ ಮತ್ತೆ ಎಮ್ ಎಲ್ ಸಿ ಮಾಡಿದ್ರೆ ನಿಮಗೇನು ಕೊಟ್ಟರು ಕಾಂಗ್ರೆಸ್ದವ್ರು ಅಂತ ನಮ್ಗೆ ಕೇಳಕ್ಕೆ ಹಕ್ಕದು. ಅವಾಗ ನಮ್ಮ ಸಮಾಜ ಇನ್ನಷ್ಟು ಜಾಗೃತ ಆಗ್ತದೆ.
ಲಕ್ಷ್ಮಣ ಸವದಿ ಅವ್ರನ್ನ ಆಲ್ರೆಡಿ ಕಾಂಗ್ರೆಸ್ನವರು ಹೈಜಾಕ್ ಮಾಡ್ಕೊಂಡಿದ್ದಾರೆ, ತಗೊಂಡು ತಗೊಂಡಿದ್ದಾರೆ.
ಲಕ್ಷ್ಮಣ ಸವದಿಯವರಿಗೆ ನಮ್ಮ ಲಕ್ಷ್ಮಣ ಸವದಿಯವರಿಗೆ
ಮಾಡ್ಕೊಂಡವ್ರಿಗೆ ಅನ್ಯಾಯ ಮಾಡ್ಯಾರಲ್ರಿ.
ಮಂತ್ರಿ ಕೊಡ್ಲಿಲ್ಲ ಕೊಡ್ತೀನಿ ಅಂತ ಹೇಳಿ
ಲಕ್ಷ್ಮಣ್ ಸವದಿಯಿಂದ ಇದ ಸಿದ್ದರಾಮಯ್ಯನವ್ರು ಹೇಳ್ತಾರ, ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರ, ಲಕ್ಷ್ಮಣ್ ಸವದಿ ಬಂದಿರೋದ್ರಿಂದ ಮೂವತ್ತಾರು ಇಪ್ಪತ್ತಾರು ಹೆಚ್ಚಿಗೆ ಬಂದಾವ ಅಂತ ಹೇಳ್ತಾರ. ಆದ್ರೆ ಇದ್ದ ಲಕ್ಷ್ಮಣ್ ಸವದಿಗೆ ಮಂತ್ರಿ ಕೊಡ್ಲಾರ್ದಂಗ ಅನ್ಯಾಯ ಮಾಡ್ಯಾರ.
ಮಂತ್ರಿ ಸ್ಥಾನ ಕೊಡ್ಲಿಲ್ಲ.
ಅದು ಕೆಲ್ಸಕ್ಕೆ ಬರ್ಲಾರ್ದ ಒಂದು ಯಾವ್ದೋ ಕೊಟ್ರ ಅಂದ್ರಲ್ಲ, ಅಂತ ಕೊಟ್ರಿ ಏನ್ ಕೆಲಸ ಇಲ್ಲ ಬಗ್ಸ.
ಹಾ H D D C M ಅಲ್ಲಿ ಯಾವುದು ಖಾತೆ ಯಾವುದು ಇಲ್ಲ, ಖಾತೆ
ಹಾ, ಸುಳ್ಳ ಕಸ ಹೊಡೆದು
ಈಗ ಮುಂದೆ ಸಂಪುಟ ವಿಸ್ತರಣೆ ಆದರೆ ಅವರಿಗೆ
ನೀಲ್ ಖಾತೆ.
ಅಲ್ಲ, ಇದನ್ನ ಹೇಳ್ಯಾರಿ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದ್ ವರ್ಷ ಆತ ನಿನ್ನಿಗೇನ್ ಇವತ್ತ ಇದನ್ನ ಅವ್ರ ಐದು ವರ್ಷ ತನಕ ಇದನ್ನ ಹೇಳ್ಕೊಂಡಕಾರ ಅವ್ರ ಐದು ವರ್ಷ ಉಳಿಯಂಗಿಲ್ಲ ಅಂತ ಹೇಳಕತ್ತಾರ.
ಹ್ಞೂ
ಈಗ ನಡ್ದೈತಿ ಲೋಕಸಭಾ ಚುನಾವಣೆ ಆಗಿಂದ ಅದೇನ್ ಪರಮಾತ್ಮ ಯಾರ್ಯಾರಿಗೆ ಏನ್ ಬುದ್ಧಿ ಕೊಡ್ತಾನೆ ಕೊಡ್ತಾನೆ.
ಅಂದ್ರೆ ಒಂದು ವೇಳೆ ಸಂಪುಟ ವಿಸ್ತರಣೆ ಆದರೆ ಲಕ್ಷ್ಮಣ ಸವದಿ ಅವ್ರಿಗೆ ಸಿಗ್ಬೇಕಂತೀರ ಏನು ಮಿನಿಸ್ಟರ್ ಸದ್ಯ?
ಸಿಕ್ಕರು ಒಳ್ಳೇದೇ ಅಲ್ರಿ,
ಸಿಗ್ಲಿಲ್ಲ ನಮ್ಮ ಸಮಾಜದವ್ರು ಅವರು.
ಹಾ,
ಸ್ವಾಮಿ ಸ್ವಾಮಿ
ನಮ್ಮ ಸಮಾಜ ಒಳ್ಳೇದೇ ಅಲ್ರಿ.
ಸಿಗ್ಬೇಕಂತ ಐತಿ. ಮೊದಲೇ ನಾವು ಆಗ್ರಹ ಮಾಡ್ಯಾರ.
ರೈಟ್.
ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ.